ಇದು ನಮ್ಮ ಸತೀಶ್ ಅವರು, ಏನು, ಹಿರಿಯ ವಕೀಲರು ಮತ್ತೆ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಸರ್ ಅವರು ಇದನ್ನ ಅವರ ಮುಖಾಂತರವಾಗಿ ಇಲ್ಲಿ ನಾವು ಚಾಲನೆ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಡಿಜಿಟಲ್ ಸಖಿ ಅವರು ಸಹ, ಮತ್ತೆ ನಮ್ಮ APD ಕಡೆಯಿಂದ ಗಿರಿಜಾ ಮೇಡಮ್ನವರು ಮತ್ತೆ ಇನ್ನು ಸುಧಾ ಮೇಡಮ್ನವರು ಅವರೆಲ್ಲ ಬಂದಿದ್ದಾರೆ. ನಮ್ಮ MRW, PRC ಅವರು ಶಿವಕುಮಾರ್ ಸರ್ ಅವರು ಎಲ್ಲ ಬಂದಿದ್ದಾರೆ. ಮತ್ತೆ MRW sir Babu sir ಅವರು ಮತ್ತೆ ಅವರ ತಂಡದವರು ಎಲ್ಲ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇ. ಈ ಕಾರ್ಯಕ್ರಮದಲ್ಲಿ ಈ ಆ್ಯಪ್ ಅನ್ನ ಬಳಸಿ ಸಾರ್ವಜನಿಕರಲ್ಲಿ, ಎಲ್ಲಾ ಸಾರ್ವಜನಿಕರಲ್ಲೂ ನೀವು ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಈ ಆ್ಯಪು ಪ್ರತಿಯೊಬ್ಬರು ಬಳಸಲೇಬೇಕಾಗಿರ್ತಕ್ಕಂಥ ವಿಷಯ. ಏಕೆಂದ್ರೆ ಇದು ವಿಶೇಷ ಚೇತನರಿಗಾಗಿರ್ಬೋದು, ಸೀನಿಯರ್ ಸಿಟಿಜನ್ಸ್ ಏನು ಹಿರಿಯ ನಾಗರಿಕರಿರ್ತಾರೆ, ಅಂತವರು ಮನೆಯಲ್ಲೇ ಇದ್ದು ಈ ಆ್ಯಪ್ ಅನ್ನ ಬಳಸಿದ್ರೆ ಯಾವ ನಾವು ಜಾಗಕ್ಕೆ ಹೋಗ್ತೀವೋ ಆ ಜಾಗಕ್ಕೆ ಅನುಕೂಲವಾಗಿ ಇರತ್ತೆ. ಇದು ನಮ್ಮ ಸಮಾಜದಲ್ಲಿ ಸ್ನೇಹಿಯ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ ಮಾತ್ರ ಇದನ್ನ, ಈ ಮುಕ್ತ ವಾತಾವರಣ ಮೂಡಿಸೋದಕ್ಕೆ ಮಾತ್ರ ಇದನ್ನ ನಾವು ಪ್ರತಿಯೊಂದು ಖಾಸಗಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದು ಜಾಗದಲ್ಲೂ ಇರಬೇಕು ಅನ್ನೋದು ನಮ್ಮ 2016ರ ಕಾಯ್ದೆಯಲ್ಲಿ ಇದೆ. ಸೆಕ್ಷನ್ 40, 46ರ ಅಡಿಯಲ್ಲಿ ಇದು ಸಮಾನತೆ ಎಂಬ ಇದರಲ್ಲಿದೆ. ಇದು ಪ್ರತಿಯೊಬ್ಬರು ಬಳಸಲೇಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಈ ಪ್ರತಿಯೊಂದು ಜಾಗದಲ್ಲೂ ಸಹ ಆಕ್ಸೆಸಿಬಿಲಿಟಿ ಇದ್ದೇ ಇರಲೇಬೇಕು ಅನ್ನೋ ಕಾನೂನಿದೆ. ಇದನ್ನ ಅರಿವು ಮೂಡಿಸುವ ಉದ್ದೇಶದಿಂದ ಇವತ್ತು ನಾವು ಮುಳಬಾಗಿಲು ತಾಲೂಕಿನಲ್ಲಿ, ಮುಳಬಾಗಿಲಿನಲ್ಲಿ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಮತ್ತೆ ಎಲ್ಲಾ ಹೋಬಳಿಗಳಲ್ಲೂ ಸಹ ಈ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ನಮ್ಮ MRW sir ಅವರು ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ VRW ಮುಖಾಂತರವಾಗಿ ಸುಗಮ ಯಾತ್ರೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲೂ ಸಹ ಇದನ್ನು ಮಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಸಹ ಆ ಗ್ರಾಮಗಳಲ್ಲಿ ಇರ್ತಕ್ಕಂಥವರು ನೀವು ಸಹ ಅವ್ರಿಗೆ ಸಾಥ್ ಕೊಟ್ಟು ನೀವು ಸಹ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತಿದ್ದೀನಿ. ಹಾಗೆ ಪ್ರತಿಯೊಬ್ಬ ಸಾರ್ವಜನಿಕರು ಸಹ ಈ ಆ್ಯಪ್ ಅನ್ನು ಬಳಸಿ ಅಂತ ಮತ್ತೊಮ್ಮೆ ಮನವರಿಕೆ ಮಾಡಿಸು ನಮ್ಮ ಸತೀಶ್ ಸರ್ಗೆ ಒಂದು ಇವಾಗ ಚಾಲನೆ ಕೊಡ್ತಾರೆ. ತುಂಬ ಹೃದಯದ ಧನ್ಯವಾದಗಳು ನೀವೆಲ್ಲ ಆಗಮಿಸಿದ್ದಕ್ಕೆ. Thank you, thank you very much.